Raju uncle, Ajay group ಮತ್ತೆ ರಾಹು ಗ್ರೂಪ್ ಮರ್ಜಾದ್ರೆ ಹೇಗಿರುತ್ತೆ?
ಅಜಯ್ ಗ್ರೂಪ? ನಿನಗೆ ಇವ್ರ ಬಗ್ಗೆ ಹೇಗೆ ಗೊತ್ತು? ಇವರಂತೂ ನಮ್ಮ ಹಳೆ ಬಿಸ್ನೆಸ್ ಅಸೋಸಿಯೇಟ್ಸ್ ಆಗಿದ್ರು. ಇವ್ರ ಬಗ್ಗೆ ನಿನಗೆ ಏನೇನು ಗೊತ್ತು?
ಇದಾದ್ಮೇಲೆ ವಿರಾಜ್ ಹೇಳಿದ್ದನ್ನ ಕೇಳಿ ರಾಜಮೌಳಿ ದಂಗಾದ್ರು. ಅವರು ತಮ್ಮ ಸಿಗರೆಟ್ ವಾಪಸ್ಸಿಟ್ಟು ವಿರಾಜ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮ್ ಒಳಗೆ ಕರ್ಕೊಂಡು ಹೋದ್ರು.
ಈ ನಾಲಾಯಕ್ ಬೇಕೂಫ ಇನ್ನೂ ಇಲ್ಲೇ ಇದ್ದಾನ.
ನಿನ್ನ ಮಾತಿನ ಮೇಲೆ ಹಿಡ್ತಾ ಇರ್ಲಿ. ಮಗಳೇ ಸುರಭಿ, ವಿರಾಜ್ ಏನೋ ಹೇಳೋಕ್ ಬಂದಿದ್ದಾನೆ. ನಾವು ಅವನು ಹೇಳೋ ಮಾತನ್ನ ಕೇಳಲೇಬೇಕು. ಅವನ ಹತ್ರ ಒಂದು ಪ್ಲಾನ್ ಇದೆ.
ಪ್ಲಾನ್? ಬೀದಿ ಬಿಕಾರಿ ಹತ್ರ.
ನಿನಗೆಷ್ಟು ವಯಸ್ಸಾಗಿದೆಯೋ ಅದಕ್ಕಿಂತ ಹೆಚ್ಚು ನನಗೆ ಈ ಕಂಪ್ನಿಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ.
ಇಷ್ಟೆಲ್ಲಾ ವಾದಗಳ ನಡುವೆ ಸುರಭಿ ದೀರ್ಘ ಆಲೋಚನೆಯಲ್ಲಿದ್ಲು.